Abhivrudhi lifestyle ನ ವೀಕ್ಷಕರಿಗೆ ಸ್ವಾಗತ. ನಿಮ್ಮ ಡಾಕ್ಟರ್ deepakguruji ಮಾಡುವ ಪ್ರಣಾಮಗಳು. ಸೊ ಇವತ್ತಿನ ಸಂಚಿಕೆಯಲ್ಲಿ Personal Year Number 5 ಬಂದ್ರೆ ಯಾವ ರೀತಿ ಪ್ರತಿಫಲ ಕೊಡುತ್ತೆ ಅಂತ ತಿಳಿಸ್ತಾ ಇದೀನಿ. ಅದರಲ್ಲೂ ಕೂಡ 2025ನೇ ಇಸ್ವಿ ಅಂದ್ರೆ 9 ಬರ್ತಾ ಇದೆ. ಸೊ Personal Year Number 5 ಯಾವ ರೀತಿ ಬಂದ್ರೆ ನಿಮ್ಗೆ ಪ್ರತಿಫಲ ಸಿಗುತ್ತೆ ಅಂತ ತಿಳಿಸೋಣ. ಮೊದಲಿಗೆ ಯಾರಿಗೆ ಆ ಪರ್ಸನಲ್ ಇಯರ್ ನಂಬರ್ ಯಾವ ರೀತಿ ಕ್ಯಾಲ್ಕುಲೇಟ್ ಮಾಡೋದು ಗೊತ್ತಿಲ್ಲ ಅಂತಂದ್ರೆ ಎಕ್ಸಾಂಪಲ್ ಕೊಡ್ತೀನಿ. ಈಗ ಬರ್ತ್ ಡೇಟ್ ಬಂದು, ಡೇಟ್ ಆಫ್ ಬರ್ತ್ ಬಂದು 5/9/1982 ಇದೆ ಅಂತ ಅನ್ಕೊಳ್ಳಿ. ಸೊ ಅಲ್ಲಿ ಆ ಬರ್ತ್ ಡೇಟ್ ಅನ್ನ ಹಾಗೆ ಉಳಿಸ್ಕೊಳ್ಳಿ, ಮಂತ್ ನಂಬರ್ನ ಹಾಗೆ ಉಳಿಸ್ಕೊಳ್ಳಿ. ಸೊ 5 + 9 ಇಲ್ಲೇನ್ ಮಾಡ್ಬೇಕು, ಆ ಬರ್ತ್ ಇಯರ್ ನಂಬರ್ ಏನಿದೆ ಅದನ್ನ 2025 ಕರೆಂಟ್ ಇಯರ್ ನಂಬರ್ನ ರೀಪ್ಲೇಸ್ ಮಾಡ್ಕೊಳ್ಳಿ. ಆ ರೀಪ್ಲೇಸ್ ಮಾಡ್ಕೊಂಡಾಗ ಈ ಎಕ್ಸಾಂಪಲ್ ಅಲ್ಲೂ ಕೂಡ 5 ಬರ್ತಾ ಇದೆ. ಸೊ 5ನೇ ನಂಬರು 2025ರಲ್ಲಿ 9. ಸೊ ಅದಕ್ಕೆ ಯಾವ ರೀತಿ ಪ್ರತಿಫಲ ಕೊಡುತ್ತೆ ಅನ್ನೋದು ತಿಳಿಸ್ತಾ ಹೋಗ್ತೀನಿ ಸ್ನೇಹಿತರೆ. ಮೊದಲಿಗೆ ಈ 5ನೇ ನಂಬರ್ ಅವ್ರಿಗೆ ಸಿಕ್ಕಾಪಟ್ಟೆ ಆಪರ್ಚುನಿಟೀಸ್ ಬರುತ್ತೆ, ಸಿಕ್ಕಾಪಟ್ಟೆ ಒಂದು ಸರ್ಪ್ರೈಸಸ್ ಬರುತ್ತೆ, ಸಿಕ್ಕಾಪಟ್ಟೆ ಒಂದು ಏನೋ ಲೈಫಲ್ಲಿ ಕಷ್ಟನೂ ಬರ್ತದೆ, ಸಿಕ್ಕಾಪಟ್ಟೆ ಒಂದು ಆಪರ್ಚುನಿಟಿ ಬರುತ್ತೆ, ತುಂಬಾನೇ ಚಾಯ್ಸಸ್ ಸಿಗುವಂತದ್ದಾಗತ್ತೆ. ಸೊ ಈ ವರ್ಷ ನಿಮ್ಗೆ 5ನೇ ನಂಬರ್ ಏನ್ ಗೊತ್ತಾ, ಚೇಂಜಸ್ ಇನ್ಎವಿಟಬಲ್. ಅಂದ್ರೆ ಚೇಂಜಸ್ ಆಗೇ ಆಗುತ್ತೆ ನಿಮ್ಮಲ್ಲ. ಮೊದ್ಲೇನೆ 5ನೇ ನಂಬರ್ ಅಂದ್ರೆ ಚಂಚಲತೆ. ಆ ಚಂಚಲತೆ ಏನು ಎಸ್ಪೆಷಲಿ ಜಾಬ್ಸ್ ಅಲ್ಲಿ ಅವ್ರಿಗೆ ಒಂಥರ ಫ್ಲಕ್ಚುಯೇಟ್ ಆಗ್ತಾನೆ ಇರ್ತದೆ. ಸೊ 5ನೇ ನಂಬರ್ ಅವರು, ಯಾಕಂದ್ರೆ ತುಂಬಾ ಜನ ಏನ್ ಗೊತ್ತಾ, ಇದ್ ಮಾಡ್ಬಿಡಿ ಅದ್ ಮಾಡ್ಬಿಡಿ, ಸೊ ಆ ರೀತಿ ಮಾಡಿದ್ರೆ ನಿಮ್ಗೆ ಡಬಲ್ ಆಗ್ಬಿಡುತ್ತೆ, ಈ ತರ ಆಪರ್ಚುನಿಟೀಸ್ ಬರ್ತಾನೆ ಇರುತ್ತೆ. ಸೊ ನೀವು ಸ್ವಲ್ಪ ಗಮನ ಕೊಟ್ಟು ಅದನ್ನೆಲ್ಲವನ್ನು ಕೂಡ ಬ್ಯಾಲೆನ್ಸ್ ಮಾಡ್ಕೊಂಡಿದೆ ಆದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಪ್ರಾಪರ್ಟಿ ಮಾಡ್ಕೊಬೋದು, ಕಾರ್ ತಗೊಂಬೋದು, ಬಂಗ್ಲೆ ತಗೊಂಬೋದು, ಮದ್ವೆ ಏನಾರು ಆಗ್ತಿಲ್ಲ ಅಂದ್ರೆ ಮದ್ವೆ ಆಗ್ಬೋದು, ಅಥವಾ ನಿಮ್ಗೆ ಇನ್ವೆಸ್ಟ್ಮೆಂಟ್ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡ್ಬೋದು, ಫಾರಿನ್ ಟ್ರಾವೆಲ್ ಮಾಡ್ಬೋದು, ಫಾರಿನ್ ಅಲ್ಲಿ ಸೆಟ್ಲ್ ಆಗುವಂಥದ್ದು ಇದ್ರೆ ಮಾಡ್ಬೋದು. ಮತ್ತೆ ಯಾವ್ದೋ ಒಂದು 101% ನಿಮ್ಗೆ ಒಂದು ವರ್ಕ್ ಪ್ಲೇಸ್ ಆಗ್ಬೋದು, ಕೆಲಸ ಮಾಡುವಂತ ಜಾಗ ಆಗ್ಬೋದು, ಕೆಲಸ ಮಾಡುವಂತ ಕಂಪನಿ ಆಗ್ಬೋದು, ಅಥವಾ ಇರೋ ಕಂಪ್ನಿನ ಇನ್ನೊಂದು ಮಟ್ಟಿಗೆ ಡೆವಲಪ್ಮೆಂಟ್ ಮಾಡೋದಾಗ್ಬೋದು. ಏನಾದ್ರೂ Personal Year Number 5 ಬಂದಾಗ ಪ್ರೋಗ್ರೆಸ್ ಆಗೋದು ಗ್ಯಾರಂಟೀಡ್. ಸೊ ನಿಮ್ಮ ಲೈಫಲ್ಲಿ ಚೇಂಜ್ ಆಗೋದು ಬಂದಿದೆ ಅಂತಾನೆ ಅರ್ಥ. ಸೊ ಪರ್ಸನಲ್ ಇಯರ್ ನಂಬರ್ ಯಾರು 5 ಬಂದಿದೆ, ನಿಮ್ಗೆ ಲೈಸೆನ್ಸ್ ಸಿಕ್ಬಿಟ್ಟಿದೆ, ನಿಮ್ಮ ಲೈಫ್ ನೆಕ್ಸ್ಟ್ ಲೆವೆಲ್ಗೆ ಹೋಗ್ತಾ ಇದೆ. ಬಟ್ ಅದನ್ನ ಗಮನ ಇಟ್ಕೊಂಡು ಮಾಡ್ತಾ ಬನ್ನಿ. ಬಟ್ ಮೆಡಿಟೇಷನ್ ಮಾಡೋದ್ ಮರಿಬೇಡಿ, ಮನ್ಸು ಸಮಾಧಾನವಾಗಿ ಇಟ್ಕೊಡಿ. ಯಾಕಂದ್ರೆ ಅರ್ಜೆಂಟ್ ಅದ್ ಮಾಡ್ಬಿಡ್ಬೇಕು ಇದ್ ಮಾಡ್ಬಿಡ್ಬೇಕು ಅನ್ನೋ ಒಂದು ಭಾವನೆ ಬಂದ್ಬಿಡುತ್ತೆ. ಹೊಸ ವ್ಯಕ್ತಿಗಳು ಪರಿಚಯ ಆಗ್ತಾರೆ, ಹೊಸ ಕೆಲ್ಸಗಳು ಬರ್ತದೆ, ಮತ್ತೆ ಅಬಂಡೆನ್ಸ್ ನ ಅಟ್ರಾಕ್ಟ್ ಮಾಡ್ತೀರಾ, ಇನ್ವೆಸ್ಟ್ಮೆಂಟ್ ನ ಅಟ್ರಾಕ್ಟ್ ಮಾಡ್ತೀರಾ, ಹೊಸ ಹೊಸ ವ್ಯಕ್ತಿಗಳು ಕೂಡ ಚೇಂಜ್ ಆಗ್ತಾ ಇರ್ತಾರೆ. ಸೊ ಸುಮ್ನೆ ಯಾರೋ ಬಂದ್ರು ಅಂತ ತಕ್ಷಣ ಒಪ್ಕೊಳ್ಳೋಕ್ ಹೋಗ್ಬೇಡಿ, ಅದನ್ನ ಗಮನ ಕೊಟ್ಟು ನೋಡಿ, ಸ್ವಲ್ಪ ಟೈಮ್ ಕೊಟ್ಬಿಟ್ಟು ಆಮೇಲೆ ಓಕೆ ಅಂತ ಹೇಳಿ. ಯಾಕಂದ್ರೆ ಏನಾಗ್ಬಿಡುತ್ತೆ, ಒಂದ್ 5 ನಿಮಿಷಕ್ಕೆ ಮಾತಾಡ್ಬಿಡ್ತೀರಾ, ಏನೋ ಒಂದ್ ಇಷ್ಟ ಆಯ್ತು ನಿಮ್ಗೂ ಅವ್ರಿಗೂ ವೇವ್ ಲೆಂತ್ ಮ್ಯಾಚ್ ಆಗುತ್ತೆ ಅಂತ ಇಮಿಡಿಯೇಟ್ ಪಾರ್ಟ್ನರ್ಶಿಪ್ ಮಾಡುವಂಥದ್ದು ಇವೆಲ್ಲ ಮಾಡಕ್ ಹೋಗ್ಬಿಡಿ. ಸ್ವಲ್ಪ ಗಮನ ಕೊಟ್ಟು ಮಾಡಿದ್ದೆ ಆದ್ರೆ ಅದ್ ಅದ್ಭುತವಾದಂತ ಒಂದು ಸಾಧನೆ ಮಾಡ್ತೀರಾ ಸ್ನೇಹಿತರೆ. ಮೊದಲಿಗೆ ಈ ನಿಮ್ಮ ಚೇಂಜಸ್ ಇನ್ನೆವಿಟೇಬಲ್ ಅಂತಂದೆ, ಅಂದ್ರೆ ಜೊತೆಲಿ ಇರೋಂಥವ್ರು ಹೊರಗಡೆ ಹೋಗುವಂಥದ್ದು ಆಗತ್ತೆ. ಬಟ್ ಎಲ್ಲ ಆಗೋದೆಲ್ಲ ಒಳ್ಳೇದಕ್ಕೆ ಅಂತ ಮಾಡ್ತಾ ಬನ್ನಿ. ನಿಮ್ಮ ಬಿಸ್ನೆಸ್ ಎಕ್ಸ್ಪ್ಯಾಂಡ್ ಆಗೋದಕ್ಕೆ ಅದ್ಭುತವಾದ ಒಂದು ಟೈಮು, ಅಥವಾ ನಿಮ್ಮ ಪ್ರೊಫೆಷನ್ ಚೇಂಜ್ ಆಗೋದಕ್ಕೆ ಒಂದು ಕಂಪ್ನಿಯಲ್ಲಿ ಒಂದು ಪ್ರಮೋಷನ್ ಬರ್ತಾ ಇದೆ, ಇನ್ನೊಂದು ಕಂಪ್ನಿಯಲ್ಲಿ ಏನೋ ಬೆಸ್ಟ್ ಆಫರ್ ಸಿಗ್ತಾ ಇದೆ, ಅದನ್ನ ಕ್ಯಾಚ್ ಮಾಡ್ಕೊಳ್ಳಿ. ಸೊ ಒಂದೇನು ಅಂತಂದ್ರೆ ಮೆಡಿಟೇಷನ್ ಮಾಡೋದನ್ನ ಮರಿಬೇಡಿ. ಸ್ವಲ್ಪ ಸ್ಲೋ ಡೌನ್ ಆಗಿ ನೋಡ್ಕೊಂಡು ಡಿಸಿಷನ್ ನ ತಗೊಳ್ಳಿ. ಯಾವುದೇ ಒಂದು ಪೇಪರ್ ಸೈನ್ ಹಾಕ್ಬೇಕಾದ್ರೂ ಕೂಡ ಒಂದು ಹಿರಿಯರ ಒಂದು ಗಮನ ತಗೊಳ್ಳಿ. ಅಥವಾ ನೀವೇನಾದ್ರು ಅರ್ಜೆಂಟ್ ಅಲ್ಲಿ ಡಿಸಿಷನ್ ಮಾಡ್ಬಿಡ್ತೀರಾ, ಸೊ ನಿಮ್ಗೆ ಏನಾದ್ರು ಓದೋದಕ್ಕೆ ಟೈಮ್ ಆಗಿಲ್ಲ ಅಂತಂದ್ರೆ ಆ ಪೇಪರ್ನ ದೊಡ್ಡವ್ರ ಕೈಲಿ ಕೊಟ್ಟು ಓದಿಸ್ಬಿಟ್ಟು ಆಮೇಲೆ ಆ ಡಿಸಿಷನ್ ನ ತಗೊಳ್ಳಿ. ಸೊ 5ನೇ number personal year number 5 growth time ಬಂದಿದೆ. ಸೊ ನೋಡ್ಕೊಂಡು ಮುಂದುವರೆದಿದ್ದೆ ಆದ್ರೆ ಆ ಗೋಲ್ಡನ್ ಆಪರ್ಚುನಿಟಿನ ಸರಿಯಾದ ರೀತಿಯಲ್ಲಿ ಯೂಸ್ ಮಾಡ್ಕೊಂಡ್ರೆ ನಿಮ್ಗೆ ಅದ್ಭುತವಾದಂತ ಪ್ರೋಗ್ರೆಸ್ ಸಿಗೋದ್ರಲ್ಲಿ ಯಾವುದೇ ರೀತಿಯ ಡೌಟ್ ಇಲ್ಲ ಅಂತ ಹೇಳ್ತಾ ಎರಡು ಮಾತು ಮುಗಿಸ್ತೀನಿ. ವಂದನೆಗಳು.